ಸೋಲ್ಲಿ ಗೆಲ್ಲಿ ನಾವು ಯಾವತ್ತಿದ್ರೂ RCBಗೆ ಸಪೋರ್ಟ್ ಮಾಡೋದು.
ಬರ್ತಾರೆ ಸರ್, ಈ ಸಲ ಹೋಪ್ಸ್ ಬಿಡಲ್ಲ ನಾವು, ಅದನ್ನು ಅವ್ರು ಅರ್ಥ ಮಾಡ್ಕೊಂಡು ಚೆನ್ನಾಗಿ ಆಡಲಿ ಅಂತ ನಾವು ಹೇಳ್ತೀವಿ.
ಮುಂದಿನ ದಿನಗಳಲ್ಲಿ ಹಾರ್ದಿಕ್ ಪಾಂಡ್ಯ, ರೋಹಿತ್ ಶರ್ಮಾ ಕತೆ RCBಗೂ ಆಗುತ್ತೆ.
ಆಲ್ರೆಡಿ ಒಂದು ಕಪ್ ಬಂದಾಗಿದೆ WPL ಅಲ್ಲಿ. ಈ ಸಲ ಕಪ್ IPL ಅಲ್ಲೂ ನಮ್ದೇನೆ ಬರುತ್ತೆ.
ನಾವು 16 ವರ್ಷದಿಂದ ನೋಡ್ತಿದ್ವಿ. ಪ್ರತಿ ಸಲ ಸೋತಾಗ್ಲೂ ಮುಂದಿನ ಸಲ ಗೆಲ್ತಾರೆ, ಈ ಸಲ ಸಪೋರ್ಟ್ ಮಾಡದೆ ಬಿಟ್ಬಿಡೋಣ ಬಿಟ್ಬಿಡೋಣ ಅನಿಸುತ್ತೆ. ನೆಕ್ಸ್ಟ್ ಟೈಮ್ ಬಂದಾಗ ಮತ್ತೆ RCB ಅಂದ ತಕ್ಷಣ ನೋಡಬೇಕು ನೋಡಬೇಕು ಅನಿಸುತ್ತೆ. ಈಗ ನಿನ್ನೆ ಮ್ಯಾಚ್ ನೋಡಿದ ತಕ್ಷಣ ಸಾಕು, sometimes it feels like it's enough ಅಂತ ಅನಿಸ್ಬಿಡುತ್ತೆ. ಮತ್ತು ಮುಂದಿನ ಸಲ ಬಂದಾಗ ಗೆಲ್ಲುತ್ತೆ RCB, ಗೆಲ್ಲುತ್ತೆ RCB ಅನ್ನುತ್ತೆ. ಈಗ ನಮ್ಮ ಫ್ಯಾನ್ಸ್ ಅಷ್ಟು ಥಿಂಕ್ ಮಾಡ್ತೀವಿ, ಅಷ್ಟು ಮ್ಯಾನೇಜ್ಮೆಂಟ್ ಥಿಂಕ್ ಮಾಡಿದ್ರೆ ನಮ್ಮ ಕಪ್ ಯಾವಾಗಲೂ ಕಪ್ ಗೆದ್ದುಬಿಡ್ತಿದ್ವಿ. ಅದು ಗೆಲ್ತಾರೋ ಬಿಡ್ತಾರೋ ಸೆಕೆಂಡರಿ, ಬಟ್ RCB support ಯಾವತ್ತೂ ಮಾಡ್ತಾನೆ ಇರ್ತೀವಿ. ಬಟ್ ಅವ್ರದ್ದನ್ನು ಅರ್ಥ ಮಾಡ್ಕೋಬೇಕು. RCB ಫ್ಯಾನ್ಸ್ನ ಅವ್ರು ಯೂಸ್ ಮಾಡಿಕೊಂಡು ದುಡ್ಡು ಮಾಡ್ಕೊತಿದ್ದಾರೆ ಮ್ಯಾನೇಜ್ಮೆಂಟ್ ಎಲ್ಲ. ಹಾಗೆಲ್ಲ ಮಾಡಬಾರ್ದು. ಆ್ಯಕ್ಚುಲಿ ಒಳ್ಳೆ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಒಳ್ಳೆ ಟೀಮ್ ಮಾಡಿ ಗೆದ್ದರೆ ನಮಗೂ ಖುಷಿ ಆಗುತ್ತೆ. ನಾವು ಎಲ್ಲ CSK fans, Delhi fans ಥರ ನಾವು ಒಂದು ಸರಿ ಯಾರು ಕಪ್ ಗೆದ್ದು ಅದನ್ನು ಅನುಭವಿಸ್ಬೇಕು ಅಂತ we are feeling like that. ನೋಡೋಣ, ಗೆಲ್ಲುತ್ತಾ ಬಿಡುತ್ತಾ, will support forever. But ಈ ಹೊಸ ಅಧ್ಯಾಯ ಅಂದರೆ ಹಳೆ ಸಂಪ್ರದಾಯನ ಆಗ್ತಾಯಿದೆ. Will see it in the future. All the best. ಈಗ ನೋಡಿ ಸರ್, ಮಯಾಂಕ್ ಯಾದವ್ 20 ಲಕ್ಷಕ್ಕೆ ಸಿಕ್ಕಿದ್ದಾರೆ. ಅಂಥವ್ರು ನಮ್ಮ RCB ಬಿಡ್ಡೇ ಮಾಡಲ್ಲ. ಈಗ ಮ್ಯಾಕ್ಸ್ವೆಲ್ ನೋಡಿ, ಮ್ಯಾಕ್ಸ್ವೆಲ್ ಬರೀ ಸ್ಟಾರ್ ಪ್ಲೇಯರ್ಸ್ ಹತ್ರ ಹೋಗ್ತಾರಲ್ಲ. ವಿಲ್ ಜಾಕ್ಸ್ನ ಸುಮ್ಮನೆ ಕೂರಿಸಿದ್ದಾರೆ ಬೆಂಚ್ ಮೇಲೆ. ಅವ್ರಿಗೂ ಚಾನ್ಸ್ ಕೊಡಲಿ, ಒಂದು ಸರಿ ನೋಡಲಿ, ಅವ್ರನ್ನ ಒಂದು ಚಾನ್ಸ್ ಆದರೂ ಕೊಡಬೇಕಲ್ಲ. ಫಿನ್ ಅಲೆನ್ ನೋಡಿ, ಫಿನ್ ಅಲೆನ್ಗೆ 3 ವರ್ಷ ಬೆಂಚಲ್ಲಿ ಕೂರಿಸಿದ್ರು. ಅವ್ನಿಗೆ ಮೊನ್ನೆ ಪಾಕಿಸ್ತಾನ ಜೊತೆ ಒಂದು ಓವರಿಗೆ 5 ಸಿಕ್ಸ್ 4 ಸಿಕ್ಸ್ ಹೊಡೆದ. ಅಂಥವ್ರಿಗೆಲ್ಲ ಚಾನ್ಸ್ ಕೊಡಬೇಕು. ಬರೀ ಸ್ಟಾರ್ ಪ್ಲೇಯರ್ಸು ಮ್ಯಾಕ್ಸ್ವೆಲ್ಲು ಅಂತ ಹೋದರೆ ಈಗ ನೋಡಿ will Jacks ಎಲ್ಲ ಚಾನ್ಸ್ ಕೊಡಬೇಕು, ಒಳ್ಳೆ ಪ್ರತಿಭೆಗಳನ್ನ ತೊಗೋಬೇಕು. ನಿತೀಶ್ ಈಗ ನೋಡಿ ಯಾರು ರಾಣಾ ಅಂತ ಯಾರು ಇದ್ದಾರೆ KKRಲ್ಲಿ, ಅಂಥವ್ರಿಗೆಲ್ಲ ನಾವು ಬಿಡ್ಡೇ ಮಾಡಲ್ಲ. ಸಿರಾಜ್ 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 ಒಂದು ಸೀಸನ್ ಆಡ್ತಾರೆ, ಇನ್ನೊಂದು ಸೀಸನ್ ಆಡಲ್ಲ. ಸ್ಟಾರ್ ಪ್ಲೇಯರ್ಸ್ ಅನ್ನೋಕ್ಕಿಂತ ಒಳ್ಳೆ ಪ್ಲೇಯರ್ಸಿಗೆ ಒಂದು ಸ್ವಲ್ಪ ಚಾನ್ಸ್ ಕೊಡಬೇಕಂತ ಅನ್ಕೊಂತೀನಿ ಸರ್. ನೀವು ಯಾವುದೇ RCB ಫ್ಯಾನ್ಸಿಗೆ ಕೇಳಿದ್ರು ಬರ್ತಾರೆ, ಬರಲ್ಲ ಅಂತ ಇದ್ದರೂ ನಾವು ಹೇಳೋದು ಒಂದೇ, ಈ ಸಲ ಕಪ್ ನಮ್ಮದೇ ಅಂತ. ಬರ್ತಾರೆ ಸರ್, ಈ ಸಲ ಹೋಪ್ಸ್ ಬಿಡಲ್ಲ ನಾವು, ಅದನ್ನು ಅವ್ರು ಅರ್ಥ ಮಾಡ್ಕೊಂಡು ಚೆನ್ನಾಗಿ ಆಡಲಿ ಅಂತ ನಾವು ಹೇಳ್ತೀವಿ ಸರ್. ಸರ್ ಗೆಲ್ಲಿ ಅನ್ನೋದೇ ಎಲ್ಲರದ್ದು ಒಂದು ಇಚ್ಛೆ, ಅದು ಗೆಲ್ಲುತ್ತೆ ಅಂತಲೇ ಹೇಳ್ತೀವಿ ನಾವು. RCB fans ಎಲ್ಲ ಗೆಲ್ಲಿ ಗೆಲ್ತಾರೆ, we have that hopes. ನಮ್ಮ ಕಿಂಗ್ ಕೊಹ್ಲಿ ಇದ್ದಾರೆ, ಮಾಡ್ತಾರೆ. ನೋಡಿ ನಿನ್ನೆ ಮ್ಯಾಚ್ ಕಿಂಗ್ ಒಬ್ಬರೇ ಆಡಿದ್ರೆ ಅಲ್ಲ, ಎಲ್ಲರೂ ಆಡಬೇಕು, ಅವ್ರಿಗೆಲ್ಲ ಸಪೋರ್ಟ್ ಕೊಡಬೇಕು ಸರ್. ಬರೀ ಈಗ ನೋಡಿ ಕಿಂಗ್ ವಿಕೆಟ್ ಹೋದ ತಕ್ಷಣ ಎಲ್ಲರೂ ಅವ್ರ ಹಿಂದೆನೇ do places Maxwell ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೋಗ್ಬಿಡ್ತಾರೆ. ನೋಡಿ CSK fans ಬರ್ತಾರೆ ನಮ್ಮ ಮುಂದೆ ಬಂದು ಡ್ಯಾನ್ಸ್ ಮಾಡ್ತಾರೆ, ಸ್ವೀಟೆಲ್ಲ ತಿನ್ನಿಸ್ತಾರೆ. ಕಪ್ಪೆಲ್ಲ ಗೆದ್ದಾಗ ಅವ್ರು ಲಾಸ್ಟ್ ಟೈಮ್ ಕಪ್ ಗೆದ್ದಾಗ ನಮ್ಮ ಹಾಸ್ಟೆಲ್ ಬಂದುಬಿಟ್ಟು ಸ್ವೀಟೆಲ್ಲ ತಿನ್ನಿಸಿ ನಮ್ಮ RCB song ಹಾಕ್ಬಿಟ್ಟು ನಮ್ಮೆಲ್ಲ ಮುಂದೆ ಡ್ಯಾನ್ಸ್ ಮಾಡಿದ್ರು. ಅವ್ರು 5 ಸರಿ ಕಪ್ ಗೆದ್ದರು, ಒಂದು ಸರಿ ಗೆಲ್ಲಿ ಅನ್ನ RCB, ಒಂದು ಸರಿ CSK fans ಎಲ್ಲ ತಮಿಳ್ನಾಡಿಗೆ ಓಡೋಗ್ಬೇಕು, ಹಂಗೆ ಮಾಡ್ತೀವಿ, ಒಂದು ಸರಿ ಗೆದ್ಕೊಡಿ ಅಣ್ಣ.
RCB ಹೆಂಗಿದ್ರು ಅವ್ರಿಗೆ ಸೋಲ್ಲಿ ಗೆಲ್ಲಿ ನಾವು ಯಾವತ್ತಿದ್ರೂ RCBಗೆ ಸಪೋರ್ಟ್ ಮಾಡೋದು. ಅವ್ರು 4ರಲ್ಲಿ 2016ರಲ್ಲೂ ಹಿಂಗೆ ಆಗಿತ್ತು, 4ರಲ್ಲಿ ಒಂದೇ ಗೆದ್ದು 3 ಸೋತಿದ್ರು, 6ರಲ್ಲಿ 2 ಗೆದ್ದಿದ್ರು. ಆದರೂ ನಾವು ಈ ಸಲಿನೂ RCBಗೆ ಸಪೋರ್ಟ್ ಮಾಡೋದು ಬಿಡಲ್ಲ ಯಾವಾಗಿದ್ರು. RCB ನಾವು ಹುಟ್ದಾಗಿಂದ RCBಗೆ ಸಪೋರ್ಟ್ ಮಾಡಿರೋದು. RCB ಈಗ ಹೆಂಗೆ ಬಿಟ್ಕೊಡೋಕ್ಕಾಗುತ್ತೆ? ನಮ್ಮ ಟೀಮ್ ಅದು, ಅದನ್ನು ನಾವು ಯಾವತ್ತೂ ಬಿಟ್ಕೊಡೋಕ್ಕಾಗಲ್ಲ. RCB ಗೆಲ್ಲುತ್ತೆ ಅನ್ನೋದು ಒಂದು ಹೋಪ್ ನಮಗಿರುತ್ತೆ.
ಭರವಸೆ ನಮಗಿದೆ ಗೆಲ್ಲುತ್ತೆ ಅಂತ. ಗೆದ್ದೇ ಗೆಲ್ಲುತ್ತೆ ಅನ್ನೋ ಮೂಢನಂಬಿಕೆನೂ ಇಲ್ಲ ನಮಗೇನು. ಯಾವಾಗಿದ್ರೂ ನಾವು RCBಗೆ ಸಪೋರ್ಟ್ ಮಾಡೋದು, ಅದೇನಾದರೂ ಆಗಲಿ. ಅದು ಸೋಲ್ತಿದೆಯಾ ಪರವಾಗಿಲ್ಲ, ನಾವು RCB ಪರನೇ ಇರ್ತೀವಿ. ಗೆಲ್ತಾರೆ ಅಂತ ಬೇರೆ ಟೀಮ್ ಹಿಂದೆ ಹೋಗೋದು ಅವೆಲ್ಲ ನಾವು ಮಾಡಲ್ಲ. RCB ಯಾವಾಗಿದ್ರೂ ನಮ್ಮ RBCಲಿರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಪ್ಲೇಯರ್ಸ್ ಇನ್ನೂ ಚೆನ್ನಾಗಿ ಆಡಬೇಕು ಅಂತ ಏನಾರ ಬಯಸ್ತೀರಾ ನೀವು?
ಪ್ಲೇಯರ್ಸು ಮ್ಯಾನೇಜ್ಮೆಂಟ್ ಈ ಸಲ ಬೌಲರ್ಸ್ನ ತಗೊಂಡಿಲ್ಲ ಚೆನ್ನಾಗಿರೋರ್ದು, ಅದೊಂದು ತಪ್ಪು ಮಾಡಿದ್ದಾರೆ. ಈಗ ಇರೋದ್ರಲ್ಲೇ ನಾವು ಹೊರ ಹೊಂಬೋದು ಚೆನ್ನಾಗಿ. ಯಾಕಂದರೆ 2016ನಲ್ಲೂ ಸೇಮ್ ಇತ್ತು, ಬೌಲಿಂಗ್ ಲೈನಪ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಇನ್ನೇನಿಲ್ಲ, ಬ್ಯಾಟಿಂಗ್ ಲೈನಪ್ಪು ಚೆನ್ನಾಗಿದೆ. ಯಾಕೋ ಈ ಸಲ ಚೂರು ಆಡ್ತಿಲ್ಲ, ಮುಂದೆ ಆಡ್ತಾರೆ ಅನ್ನೋ ಭರವಸೆ ನಮಗಿದೆ. ಯಾಕೆಂದರೆ ನಾವು ಯಾವಾಗಿದ್ರೂ RCB ನಂಬ್ತೀವಿ, ಆಡ್ತಾರೆ, ಹೊಡಿತಾರೆ. ಇಷ್ಟು ವರ್ಷ ಆದರೂ ಕಪ್ ಗೆದ್ದಿಲ್ಲ ಅಂತ ನಾವೇನು ಟೀಮ್ ಬಿಟ್ಕೊಟ್ಟಿಲ್ಲ, ಗೆಲ್ತಾರೆ ಅನ್ನೋ ಭರವಸೆ ನಾವು ಇಟ್ಕೊಂಡಿದ್ದೀವಿ.
RCB ಫ್ಯಾನ್ಸಿಗೆಲ್ಲ ಏನು ಸಂದೇಶ ಕೊಡ್ತೀರಾ ಈ ಸತಿ?
ಈ ಸತಿ ಗೆಲ್ಲಿ ಸೋಲ್ಲಿ ಯಾವಾಗಿದ್ರೂ RCBನೇ ಸಪೋರ್ಟ್ ಮಾಡಿ, ನಿಯತ್ತಾಗಿರಬೇಕು.
ಗೆಲ್ಲಬೇಕು ಅನ್ನೋದೇ ನಮ್ಮ ಆಸೆ. ಬಟ್ ನಾವು ನೋಡ್ತಾ ಇದ್ದೀವಿ, ಈ ಸೀಸನಲ್ಲಿ ಗೆದ್ದಿಲ್ಲ, ಬಟ್ ಈ ಸತಿ ಗೆಲ್ಬೋದು. ಅಂದರೆ ಕರ್ನಾಟಕದ ಪ್ಲೇಯರ್ಸಿಗೆ ಸ್ವಲ್ಪ ಪ್ಲೇಸ್ ಕೊಡಬೇಕು ಅನ್ನೋದೊಂದಿದೆ, ಬಟ್ RCBಯಲ್ಲಿ ಅದಿಲ್ಲ. ಹಾಗಾಗಿ ಕನ್ನಡಿಗರಿಗೆ ಸ್ವಲ್ಪ ಮನ್ನಣೆ ಕೊಡಬೇಕು. ಎಲ್ಲ ಮ್ಯಾಚು ಗೆಲ್ಲಬೇಕು ಅನ್ನೋದೇ ಎಲ್ಲ ಅಭಿಮಾನಿಗಳದ್ದು ಇರುತ್ತೆ. ಗೆಲ್ಲೋದು ಸೋಲೋದು ಸೆಕೆಂಡ್ರಿ, ಬಟ್ ಏನು ಆಡಬೇಕು ಅದನ್ನು ನೆಕ್ಸ್ಟು ಚೆನ್ನಾಗಿ ಆಡಿದ್ರೆ ಗೆದ್ದೇ ಗೆಲ್ತಾರೆ RCB.
Sir, ಈ ಸರಿ ಪ್ಲೇ ಆಫಿಗೆ ಬರೋದು ಏನಾದರೂ ನಿಮ್ಮ ನಿರೀಕ್ಷೆ ಇದೆಯಾ, ಇಟ್ಟಿದ್ದೀರಾ ನೀವು?
ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಪ್ರತಿ ಸತಿ ಥರನೂ ಈ ಸತಿನೂ RCB ಬಂದೇ ಬರುತ್ತೆ. ಗೆಲ್ಲಬೇಕು ಅನ್ನೋದು ನಮ್ಮದೊಂದು ಇದು, ಬಟ್ ಗೆದ್ದೇ ಗೆಲ್ಲತ್ತೆ.
3 ಮ್ಯಾಚ್ ಸೋತಿದ್ದಾರೆ, ನೆಕ್ಸ್ಟ್ ಮ್ಯಾಚ್ ಗೆಲ್ತಾರೆ ಇಲ್ಲ ಗೊತ್ತಿಲ್ಲ. ನಮ್ಮ ಅಭಿಮಾನಿಗಳೆಲ್ಲ ನೆಕ್ಸ್ಟ್ ಮ್ಯಾಚ್ ಗೆಲ್ಬೇಕಂತಿದ್ದಾರೆ. ಆದರೆ ಸಿರಾಜ್ ಬೌಲಿಂಗ್ ನೆಟ್ಟಿಗೆ ಮಾಡ್ತಿಲ್ಲ,
ಹಾಂ ಹೇಳು.
ಮಾಡ್ಬೇಕಂದ್ಕೊಂತೀನಿ. ಆದರೆ ಸಿರಾಜ್ ಬದಲು ಫರ್ಗ್ಯೂಸನ್ ಹಾಕಿದರೆ ಚೆನ್ನಾಗತ್ತೆ ಅಂದ್ಕೊತೀನಿ. ಗೊತ್ತಿಲ್ಲ ಏನಾಗತ್ತೋ. ಆದರೆ 3 ಸಲ ಕಪ್ ಸೋತರು RCB, ಎಷ್ಟು ಮ್ಯಾಚ್ ಸೋತರು RCB, ಈ ಸಲ ಕಪ್ ನಮ್ಮದೇ ಅನ್ಬೋದು.
17ನೇ ಆವೃತ್ತಿಯ IPL ಪಂದ್ಯ ನಿನ್ನೆ ಮತ್ತೊಮ್ಮೆ ಭಾಳ ನಿರೀಕ್ಷೆ ಇಟ್ಟಂಥ ಕರ್ನಾಟಕದ ಜನ ನಿರಾಶೆದಾಯಕ ಇದನ್ನು ಅನುಭವಿಸಿದ್ದಾರೆ. ಕಾರಣ, ಕರ್ನಾಟಕದ ಏಕೈಕ RCB ತಂಡ ಸತತ ಸೋಲಿನ ಸರಪಳಿಯಿಂದ ಕಳ್ಸ್ಕೊಳ್ಳಿಕ್ಕೆ ಭಾಳ ಟ್ರೈ ಮಾಡ್ತಾಯಿದೆ, ಆಗ್ತಾಯಿಲ್ಲ. ಬಟ್ ಆದ್ರೂ ಇನ್ನೂ ಹೋಪಿದೆ. ಸಾಕಷ್ಟು ಪಂದ್ಯ ಇರೋದ್ರಿಂದ ಮುಂದಿನ ದಿನಗಳಲ್ಲಿ RCB ಈ ವರ್ಷನಾದರೂ ಕಪ್ ನಮ್ಮದೇ ಅನ್ನೋದನ್ನು ಮಹಿಳಾ ಮಣಿಗಳು ಮಾಡಿದಂಥ ಸಾಹಸವನ್ನು ಪುರುಷ ತಂಡ ಮಾಡ್ತಾರೆ ಅನ್ನೋ ಹೋಪು ನಮಗಿನ್ನೂ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಪಂದ್ಯಗಳು ఏ ರೀತಿ ಬರ್ತದೆ ಅಂತ. ಇಲ್ಲ, ಇದು ಏನು ಗೊತ್ತಾ, ಇದು ಒಂದು ದೊಡ್ಡ ಕೂಟ ಇದೆ ಇಲ್ಲಿ. ಏನಂದರೆ ನಿಮಗೆ RCBಯಲ್ಲಿ ಸೆಲೆಕ್ಷನ್ ಕಮಿಟಿಯಲ್ಲಿರೋರೆಲ್ಲರೂ ತಮಿಳ್ನಾಡಿನವರು. ತಮಿಳ್ನಾಡಿನ ಒಂದು ಟೀಮ್ ಇದೆ ಅದು. ಈ ಸೆಲೆಕ್ಷನ್ ಕಮಿಟಿಯಲ್ಲಿ ಈಗ ಚೆನ್ನೈ ಆಗಲಿ ಮುಂಬೈ ಆಗಲಿ ಎಲ್ಲರೂ ಆದರೆ ಲೋಕಲ್ ಇವರನ್ನು ಕೂರಿಸ್ತಾರೆ. ಇವ್ರದ್ದು ಬ್ಯಾಕ್ ಆಫೀಸಲ್ಲಿರೋರೆಲ್ಲರೂ ತಮಿಳ್ನಾಡಿನ ಜನ. ಇವ್ರಿಗೆ ಏನಾಗಿದೆ ಅಂದರೆ ಪ್ಲೇಯರ್ಸ್ಗಳು ಈ ಕೇಕ್ ಮೇಲಿರೋ ಕ್ರೀಮನ್ನು ಮಾತ್ರ ತಿಂತಾರೆ. ಕೇಕನ್ನು ತಿನ್ನೋಕ್ಕೆ ನಿಮಗೆ ಲೋಕಲ್ ಪ್ಲೇಯರ್ಗಳು ಬೇಕು. ದೊಡ್ಡ ದೊಡ್ಡ ಪ್ಲೇಯರ್ಗಳನ್ನು ತಗೊಂಬಂದು ಆಡಿಸ್ತಾರೆ. 16 ಮ್ಯಾಚಲ್ಲಿ 12 ಮ್ಯಾಚು ಅವರನ್ನೇ ನಂಬ್ಕೊಂಡಿರ್ತಾರೆ, ಅವ್ರು ಆಡೋದಿಲ್ಲ. ನಿಮಗೀಗ ಮ್ಯಾಕ್ಸ್ವೆಲ್ ತೊಗೊಳ್ಳಿ, ಗ್ರೀನ್ ತೊಗೊಳ್ಳಿ, ಡುಪ್ಲೇಸಿ ತೊಗೊಳ್ಳಿ, ಯಾರನ್ನೇ ತೊಗೊಳ್ಳಿ, ಈಗ ಆಲ್ರೆಡಿ 4 ಮ್ಯಾಚ್ ಆಗಿದೆ, 30 ರನ್ ಹೊಡೆದಿಲ್ಲ ಇನ್ನೂ. ವಿರಾಟ್ ಕೊಹ್ಲಿಗೆ ಡಿಪೆಂಡ್ ಆಗಿರ್ತಾರೆ. ಇನ್ನು ಬೌಲಿಂಗ್ ಲೈನಲ್ಲಿ ಅಂತೂ ಹೇಳೋಕ್ಕೆ ಅಸಾಧ್ಯ. ಅದು ಟೀಮ್ ಮ್ಯಾನೇಜ್ಮೆಂಟು, ಟೀಮ್ ಸೆಲೆಕ್ಷನ್ ಮಾಡೋದ್ರಲ್ಲಿ ತುಂಬ ಎಡಗ್ತಾ ಇದ್ದಾರೆ ಅನ್ನೋದೇ ದೊಡ್ಡ ದುರಂತ ಇದು. ಯಾಕಂದರೆ ಈಗ ಆಲ್ರೆಡಿ 17ನೇ ಆವೃತ್ತಿಯಲ್ಲಿ ಎಲ್ಲರೂ ಈಗ ಡೆಲ್ಲಿ ಮತ್ತು RCB ಬಿಟ್ಟರೆ ಇನ್ನೆಲ್ಲರೂ IPL ಗೆದ್ದಾಗಿದೆ. ಪಂಜಾಬ್, ಡೆಲ್ಲಿ ಆ್ಯಂಡ್ RCB. ಕಾರಣ ಇಷ್ಟೇ, ನಿಮಗೆ ಸೆಲೆಕ್ಷನ್ ಮಾಡೋ ರೀತಿ ಇದೆಯಲ್ಲ, ಬೌಲಿಂಗ್ ಸ್ಟ್ರೆಂತ್ ಇಲ್ಲ, ಬ್ಯಾಟಿಂಗ್ ಸ್ಟ್ರೆಂತ್ ಇಲ್ಲ, ಯಾರಿಗಾರು ಒಬ್ರಿಗೆ ಡಿಪೆಂಡ್ ಆಗ್ತಾರೆ. ಬ್ಯಾಕ್ ಆಫೀಸಲ್ಲಿ ನಿಮಗೆ ಫೀಲ್ಡಿಂಗ್ ಕೋಚು, ಬ್ಯಾಟಿಂಗ್ ಕೋಚು ಎಲ್ಲರೂ ಇಂಟರ್ನ್ಯಾಷನಲ್ಸು 300 ಪಂದ್ಯ, 250 ಪಂದ್ಯ. ದಿನೇಶ್ ಕಾರ್ತಿಕ್ಕು ಮ್ಯಾಚ್ ಸ್ಟಾರ್ಟ್ ಆಗಿದ್ದು, ಟೂರ್ನಮೆಂಟ್ ಸ್ಟಾರ್ಟ್ ಆದ, IPL start ಆದಾಗಿಂದ ಇದ್ದಾರೆ. 300 ಪಂದ್ಯ, ಕೊಹ್ಲಿ 300 ಪಂದ್ಯ, ಹೈಯೆಸ್ಟು 50, ಹೈಯೆಸ್ಟು 100, ಏನು ಉಪಯೋಗಕ್ಕೆ ಬರೋಲ್ಲ. ಟೀಮಿಗೋಸ್ಕರ ಆಡೋ ಮನೋಭಾವ ಕಾಣೋದೇ ಇಲ್ಲ ನಿಮಗೆ. ಅವನು ಯಾರೋ ಒಬ್ಬ ಹುಡುಗ ನಿನ್ನೆ ಮಯಾಂಕ್ ಯಾದವ್, ಅವ್ನ ಬೌಲಿಂಗಿಗೆ ಇವ್ರು ಬ್ಯಾಟಿಂಗ್ ಮಾಡೋಕ್ಕೆ ಧೈರ್ಯ ಇಲ್ಲ ಇವರಿಗೆ. ಎಂತೆಂಥ ಇಂಟರ್ನ್ಯಾಷನಲ್ ಎಕ್ಸ್ಪೀರಿಯನ್ಸ್ ಇದ್ದಾರೆ. Because of team ಆಯ್ಕೆ ಪ್ರಕ್ರಿಯೆ ರಾಂಗ್, ಝೀರೋ. ಅದು ಯಾರು ಸೆಲೆಕ್ಷನ್ ಮಾಡ್ತೀರಾ ಏನು ಅದ್ರ ಬಗ್ಗೆ ಚೇಂಜ್ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಹಾರ್ದಿಕ್ ಪಾಂಡ್ಯ, ರೋಹಿತ್ ಶರ್ಮಾ ಕತೆ RCBಗೂ ಆಗುತ್ತೆ.
ಒಂದು ಬೇಜಾರೇನೆಂದರೆ ನಮ್ಮದು ಬೌಲಿಂಗ್ ಏನಿದೆ ಅದೊಂದು ಚೇಂಜ್ ಮಾಡಿಕೊಂಡ್ರೆ ಪ್ಲೇ ಆಫ್ ಅಲ್ಲ, ನಮ್ಮದು ಸೆಮಿಫೈನಲ್ಸ್ಗೂ ಬರುತ್ತೆ, ಫೈನಲ್ಸ್ಗೂ ಬರುತ್ತೆ. ಬೌಲಿಂಗ್ ಏನು ಸ್ಟ್ರಾಟಜಿ ಇದೆಯಲ್ಲ ಅದನ್ನು ಚೇಂಜ್ ಮಾಡ್ಕೋಬೇಕಂತ ನಾವೊಂದು ನಮ್ಮಿದು ಐಡಿಯಾ ಕೊಡ್ತೀವಿ ಅಷ್ಟೆ. ಬ್ಯಾಟಿಂಗು ಆರ್ಡರೆಲ್ಲ ಚೆನ್ನಾಗೇ ಇದೆ, ಬೌಲಿಂಗ್ ಆರ್ಡರ್ ಸ್ವಲ್ಪ ಚೇಂಜ್ ಮಾಡ್ಕೋಬೇಕಂತ ಅನಿಸ್ತಾ ಇದೆ ಯಾಕೋ.
ಅಂದರೆ ಒಳ್ಳೆ ಪ್ಲೇಯರ್ಸ್ ಹಾಕೊಂತಿಲ್ಲ ಅಂತನಾ RCBಗೆ?
ಹೌದು, ಆ್ಯಕ್ಚುಲಿ ಏನಂದರೆ ಬೌಲರ್ಸ್ ಇದ್ದಾರಲ್ಲ ನಮ್ಮದಲ್ಲಿ ಇರೋರು, ಏನು ಇಂಪ್ಯಾಕ್ಟ್ ಬೌಲರ್ಸ್ ಅಂತ ಇಬ್ಬರು ಇದ್ದಾರೆ ಈಗ. ಅದು ಅವ್ರ ಬದಲು ಇನ್ನೂ ಒಳ್ಳೆ ಚೆನ್ನಾಗಿರೋ ಬೌಲರ್ಸ್ ಇದ್ದಾರೆ. ನಮ್ಮದಲ್ಲಿ ಬರೀ ಬ್ಯಾಟ್ಸ್ಮನ್ಗಳಿಗಷ್ಟೇ ಫೋಕಸ್ ಮಾಡ್ತಿದ್ದಾರೆ ಹೊರತು ಬೌಲರ್ಸ್ಗಳಿಗೆ ಫೋಕಸ್ ಮಾಡ್ತಾಯಿಲ್ಲ. ಸೊ ಹಾಗಾಗಿ ಬೌಲರ್ಸ್ನ ಫೋಕಸ್ ಮಾಡಿದಷ್ಟು ಮಾಡಿದ್ರೆ ಚೆನ್ನಾಗೇ ನಮ್ಮದು RCBನೂ ಚೆನ್ನಾಗೇ ಇದಾಗತ್ತೆ. ನೆಕ್ಸ್ಟು ಇದರಲ್ಲಿ ಬೆಂಚಲ್ಲಿ ಕೂರಿಸಿರೋರನ್ನ ಟೀಮ್ ಒಳಗೆ ಕರ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಲ್ರೆಡಿ ಒಂದು ಕಪ್ ಬಂದಾಗಿದೆ WPLಲ್ಲಿ, ಈ ಸಲ ಕಪ್ IPLಲ್ಲೂ ನಮ್ಮದೇ ಬರುತ್ತೆ. ಸರ್, ಕೋಪ ಅಂತ ಹೇಳೋಕ್ಕಾಗಲ್ಲ. ಇದು ಏನಂದರೆ ಒಂದು ಅದು ಒಂದು ನಮಗೆ ಕಾಂಪಿಟೇಷನ್ ಥರ ಬರಬೇಕದು.
ಯಾಕಂದರೆ ಈಗ ಹೆಣ್ಮಕ್ಳೇ
ಈಗ ನಮ್ಮ ದೇಶದ ಹೆಣ್ಮಕ್ಳು ಗೆದ್ದಿದ್ದಾರೆ, ಜೊತೆಗೆ ನಾವು ಗೆಲ್ಲಬೇಕು ಅನ್ನೋ ಒಂದು ಜೊತೆಗೆ, ಅಂದರೆ ಈಗ ನಮ್ಮ ರಾಜ್ಯದಾಗಲಿ ದೇಶದಾಗಲಿ ಅವ್ರುಗಳು ಗೆದ್ದಿದ್ದಾರೆ ಅಂದಾಗ ನಮಗೂ ಒಂದು ನಾವು ಗೆಲ್ಲಬೇಕನ್ನೋ ಒಂದು ಹುರುಪಿರಬೇಕು. ಆ ಹುರುಪು ನಮ್ಮ RCB ಟೀಮಲ್ಲಿ ಇದೆ. ಅದನ್ನು ಕಿಚ್ಚೆ ಹತ್ಸೋರು ಬೇಕಷ್ಟೇ ನಮಗೆ. ಅಂತ ಒಬ್ಬ ಇಂಪ್ಯಾಕ್ಟ್ ಬೌಲರ್ ಆಗಲಿ ಬ್ಯಾಟ್ಸ್ಮನ್ ಆಗಲಿ ಬೇಕಂತ ಅಷ್ಟೆ ಹೇಳೋದು. ನಾವು ಏನಂದರೆ ಬೌಲಿಂಗು ಏನು ಆರ್ಡರ್ ಇದೆಯಲ್ಲ ಅದನ್ನು ಚೇಂಜ್ ಮಾಡಿಕೊಂಡ್ರೆ ಪಕ್ಕ ನಮ್ದು ಈ ಸಲ ಕಪ್ ನಮ್ಮದೇನೆ.
RCB 17 ವರ್ಷದಿಂದ ಒಂದು ಕಪ್ಪು ಗೆದ್ದಿಲ್ಲ. ಬಟ್ ವಿರಾಟ್ ಕೊಹ್ಲಿ ಅಂತ ಅದ್ಭುತವಾದ ಪ್ಲೇಯರ್, ಕ್ರಿಸ್ ಗೇಲ್ ಆಡಿದರು, AB de Villiers ಆಡಿದರು, ಇಂಥ ಪ್ಲೇಯರ್ ಆಡಿದ್ರು ಕೂಡ ಯಾಕಪ್ಪ ಗೆಲ್ತಾ ಇಲ್ಲ ಅಂದರೆ ನಮ್ಮ selection committee first of all ಸರಿ ಇಲ್ಲ. ಸೆಲೆಕ್ಷನ್ ಕಮಿಟಿಯಲ್ಲಿ ಏನು ಮಾಡ್ತಾರೆ ಅಂದರೆ ಅವ್ರು ಫಾರಿನ್ ಪ್ಲೇಯರಿಗೆ ಮಾತ್ರ ಪ್ರಿಫರೆನ್ಸ್ ಕೊಡ್ತಾರೆ. ಯಾರೇ ಒಂದು ಇಬ್ಬರು ಮೂರು ಜನಕ್ಕೆ ಒಳ್ಳೆ 14 ಕೋಟಿ 16 ಕೋಟಿ ಕೊಟ್ಟು ತಗೊಳ್ತಾರೆ. ನೋಡಿ, 14 ಕೋಟಿ ಎಲ್ಲ ಕೊಟ್ಟು ತಗೊಂಡಿದ್ರು ಅಲ್ಜಾರಿ ಜೋಸೆಫು, ಅವ್ನು ಏನು ಆಡ್ತಿಲ್ಲ. ಆಮೇಲೆ ಟ್ರೋಪ್ಲಿ ಅಂತ ತಗೊಂಡಿದ್ದಾರೆ, ಅವರು ಏನು ಆಡ್ತಿಲ್ಲ. ನಮ್ಮ ಇಂಡಿಯನ್ ಪ್ಲೇಯರ್ಸಿಗೆ ಇವರು ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇಲ್ಲ. ನೋಡಿ, ಮಯಾಂಕ್ ಯಾದವ್ ನೋಡಿ ಎಂತೆಂಥ ಪರ್ಫಾರ್ಮೆನ್ಸ್ ಕೊಟ್ಟರು ಮೊನ್ನೆ, ಬರೀ ಅವರಿಗೆಲ್ಲ ತಗೊಂಡು. ರಚಿನ್ ರವೀಂದ್ರ ಬರೀ 2 ಕೋಟಿ. ನಮ್ಮ RCB management committee ಈ ಥರದವರಿಗೆ ಯಾರಿಗೂ ಪ್ರಿಫರೆನ್ಸ್ ಕೊಡ್ತಾ ಇಲ್ಲ. ಮತ್ತು ಅದರಲ್ಲಿ ಇರೋರು ಜಾಸ್ತಿ ಆಲ್ಮೋಸ್ಟ್ ತಮಿಳ್ನಾಡವ್ರು ಇದ್ದಾರೆ ಕಮಿಟಿಯಲ್ಲಿ. ಆ ಕಮಿಟಿಯಲ್ಲಿ ಇರೋರು ಏನು ಮಾಡ್ತಾರೆ ಅಂದರೆ ನಮ್ಮ ಕರ್ನಾಟಕ ಪ್ಲೇಯರ್ಸಿಗೆ ಜಾಸ್ತಿ ತಗೊಳ್ತಾ ಇಲ್ಲ ಒಂದು, ಮತ್ತು ಇಂಡಿಯನ್ ಪ್ಲೇಯರಿಗೆ ಜಾಸ್ತಿ ಹುಡುಕ್ತಿಲ್ಲ, ಫಾರಿನ್ ಪ್ಲೇಯರ್ಸಿಗೆ ಮಾತ್ರ ಪ್ರಿಫರೆನ್ಸ್ ಕೊಡ್ತಾರೆ. ಹಾಗಾಗಿ 17 ವರ್ಷದಿಂದ ವೆರಿ ವಿರಾಟ್ ಕೊಹ್ಲಿ, ಮ್ಯಾಕ್ಸ್ವೆಲ್ ಅವ್ರಿಗೆ ಮಾತ್ರ ನಂಬ್ಕೊಂಡಿರ್ತಾರೆ. ಅವ್ರು ಆಡಿದ್ರೆ ಮಾತ್ರ ಮ್ಯಾಚ್ ಗೆಲ್ತಾರೆ, ಬೇರೆಯವ್ರು ಆಡಿದ್ರೆ ಮ್ಯಾಚ್ ಗೆಲ್ಲೋಕ್ಕೆ ಆಗ್ತಿಲ್ಲ. ಹಾಗಾಗಿ ನಮ್ಮ selection committee first of all ಸರಿ ಇಲ್ಲ. ಸೆಲೆಕ್ಷನ್ ಕಮಿಟಿಯವರು ಪ್ರಿಫರೆನ್ಸ್ ಕೊಟ್ಟು ಒಳ್ಳೆ ಪ್ಲೇಯರ್ಸಿಗೆ ಯಾವಾಗಲೂ ಆಯ್ಕೆ ಮಾಡಬೇಕು ಇದು ಸರ್. ಮತ್ತೆ ತುಂಬ ಬೇಜಾರಾಗ್ತಿದೆ ನಮಗೆ. 17 ವರ್ಷದಿಂದ ಇಂಥ ದೊಡ್ಡ ಟೀಮ್, ಅತಿ ಹೆಚ್ಚು ಫಾಲೋವರ್ಸ್ ಹೊಂದಿರೋ RCB team cup ಗೆಲ್ತಿಲ್ಲ ಅಂತ ಪ್ರತಿಯೊಬ್ಬ RCB ಅಭಿಮಾನಿಗಳು ಕೂಡ ತುಂಬ ಬೇಸರ ಆಗ್ತಾಯಿದೆ. ನಮಗೂ ಕೂಡ ಮ್ಯಾಚ್ ನೋಡುವಾಗ ತುಂಬ ಬೇಜಾರಾಗ್ತಿದೆ. ನೋಡಿ, ಚೆನ್ನೈ ಎಲ್ಲ ಮ್ಯಾಚ್ ಗೆದ್ದಾಗ ಅವರು 10 ಸಲ ಸ್ಟೇಟಸ್ ಹಾಕ್ತಾ ಇರ್ತಾರೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಇರೋರೇ ತುಂಬ ಜನ ಸ್ಟೇಟಸ್ ಹಾಕ್ತಾರೆ RCB ಸೋತಾಗ. ಅದನ್ನೇ ಕಾಯ್ಕೊಂಡು ಆದರೆ ನಮಗೆ ಈ ಸಲ ಕಪ್ಪಾದರೂ ಒಂದು ಸಲ ಆದರೂ ಗೆದ್ದು RCB ಅಭಿಮಾನಿಗಳಿಗೆ ಒಂದು ಸಲ ಆದರೂ ಸಂತಸ ವ್ಯಕ್ತಪಡಿಸಬೇಕು. ಈ ಸಲ ವುಮೆನ್ಸ್ಗೆ WPL ಗೆದ್ದಿದ್ದಾರೆ, ಅದೇ ಇನ್ಸ್ಪೈರ್ ಆಗಿ RCB men's team ಕೂಡ ಕಪ್ ಗೆಲ್ಲಬೇಕು. ಆ ಹೋಪ್ ಇನ್ನೂ ಇದೆ. ನೆಕ್ಸ್ಟ್ ಟೈಮಿಂದ RCB selection committee ಒಳ್ಳೆ ವ್ಯಕ್ತಿ ಪರ್ಸನ್ಗಳಿಗೆ ಯಾರು ಚೆನ್ನಾಗಿ ಆಡ್ತಾರೆ ನೋಡಿ ಸೆಲೆಕ್ಷನ್ ಮಾಡಬೇಕು. ಇದೊಂದು ಕೇಳ್ಕೊತೀನಿ ಸರ್.